ಇವತ್ತಿನ ವಿಡಿಯೋದಲ್ಲಿ ಟೇಸ್ಟಿಯಾಗಿರೋ ರಸಮಲೈನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮನೆಯಲ್ಲಿ ಯಾವುದೇ ರೀತಿ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿದ್ರೆ, ಹಬ್ಬಗಳಿದ್ರೆ ನೀವು ಇದನ್ನು ಒಂದಿನನೇ ಮುಂಚೆ ಮಾಡಿ ಫ್ರಿಡ್ಜಲ್ಲಿ ಇಟ್ಕೋಬೇಕು. ಈ ವಿಡಿಯೋದಲ್ಲಿ ಸಣ್ಣ ಪುಟ್ಟ ಟಿಪ್ಸ್ಗಳಿರುತ್ತೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನಿಮಗೆ ನಾನು ಹಾಕೋ ಯಾವ ವಿಡಿಯೋಸ್ ಕೂಡ ಮಿಸ್ ಆಗಬಾರ್ದಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನಿಲ್ಲಿ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ. ಹಾಲನ್ನ ಚೆನ್ನಾಗಿ ಕುದಿಯೋವರೆಗೂ ಕಾಯಿಸ್ಕೋಬೇಕು. ಅದಕ್ಕೆ ಟೂ ಟೇಬಲ್ ಸ್ಪೂನ್ ಆಗೋಷ್ಟು ವಿನೆಗರ್ನ ವಾಟರಲ್ಲಿ ಮಿಕ್ಸ್ ಮಾಡಿ ಹಾಲಿಗೆ ಹಾಕ್ಕೊತ ಅದನ್ನು ನೀಟಾಗಿ ತಿರುಗಿಸ್ಕೊತಿರ್ಬೇಕು. ಹಾಲು ಒಡೆಯೋವರೆಗೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೊತಾ ಇರಬೇಕು. ವಿನೆಗರ್ ಇಲ್ಲ ಅಂದರೆ ನಿಂಬೆ ರಸ ಕೂಡ ಯೂಸ್ ಮಾಡ್ಬೋದು. ಆದರೆ ನಿಂಬೆ ರಸದಲ್ಲಿ ಅಷ್ಟು ನೀಟಾಗಿ ಒಡೆಯಲ್ಲ ಹಾಲು, ಅದಕ್ಕೆ ನಾನು ವಿನೆಗರ್ ಯೂಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ವಿನೆಗರ್ ಅಂದರೆ ನಿಂಬೆ ರಸ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊತಾ ಇರಬೇಕು ಹಾಲು ಒಡೆಯೋವರೆಗೂ. ನೋಡಿ, ಇವಾಗ ಹಾಲು ಒಡೆದಿದೆ. ಈ ಥರ ಸಪ್ರೇಟ್ ಆಗಬೇಕು ನೀರು ಮತ್ತು ಹಾಲು, ಆವಾಗ ನೀಟಾಗಿ ಒಡೆದಿದೆ ಅಂತ ಅರ್ಥ. ನಾನು ಇದನ್ನು ಸೋಸ್ಕೊಳ್ಳೋಕ್ಕೆ ಒಂದು ಜಾರ್ಲಿ ಮೇಲೆ ಒಂದು ನೀಟಾಗಿರೋ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಅದರಲ್ಲಿ ಅದನ್ನು ಹಾಕ್ಬಿಟ್ಟು ನೀಟಾಗಿ ನೀರೆಲ್ಲ ಹೋಗೋ ಥರ ಸೋ ಹಿಂಡ್ಕೋಬೇಕು. ನೀವು ಹಾಲನ್ನ ನೀಟಾಗಿ ಕುದಿಸಿಲ್ಲ ಅಂದರೆ ಅದು ಸಕ್ಕರೆ ನೀರಲ್ಲಿ ಹಾಕ್ಬಿಟ್ಟು ಬೇಯಿಸ್ಬೇಕಂದ್ರೆ ಅದೆಲ್ಲ ಕಳ್ಳೋಗ್ಬಿಡುತ್ತೆ. ನೋಡಿ, ಈ ಥರ ಬಟ್ಟೆಯಲ್ಲಿ ಹಾಕ್ಕೊಂಡು ನೀಟಾಗಿ ಅದು ನೀರೆಲ್ಲ ಹೋಗೋವರೆಗೂ ಹಿಂಡ್ಕೋಬೇಕು. ಸ್ವಲ್ಪನೂ ನೀರಿರಬಾರ್ದು. ನೀವು ಎಷ್ಟು ಚೆನ್ನಾಗಿ ನೀರೆಲ್ಲ ತೆಗಿತೀರ ಅಷ್ಟು ಚೆನ್ನಾಗಿ ಬರುತ್ತೆ ನಿಮಗೆ. ಫುಲ್ ಹಿಂಡ್ಕೊಬೇಕು, ಸ್ವಲ್ಪನೂ ಕೂಡ ಇರಬಾರ್ದು ನೀರು. ನೋಡಿ, ಈ ಥರ ಆಗುತ್ತೆ ನೀರೆಲ್ಲ ತೆಗೆದ್ಮೇಲೆ. ಇದರಲ್ಲಿ ಹುಳಿ ಅಂಶ ಇರುತ್ತಲ್ಲ ವಿನೆಗರ್ದು, ಅದನ್ನೆಲ್ಲ ಹೋಗಲಿ ಅಂತ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಇದು ಮಾಡಿ ಹಿಂಡ್ಕೋಬೇಕು ಮತ್ತೆ ಒಂದು ಸಲ.
ಅದಾದಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ನೀಟಾಗಿ ಮಸ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಮಸ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಉಂಡೆಗಳು. ನೋಡಿ, ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿ ಇಟ್ಕೋಬೇಕು. ತುಂಬ ದಪ್ಪಗೆ ಮಾಡಬಾರ್ದು, ಅದು ನೀರಲ್ಲಿ ಹಾಕಿದಾಗ ಅಳ್ಕೊಳ್ಳುತ್ತೆ. ಮೀಡಿಯಮ್ ಸೈಜಲ್ಲಿ ಮಾಡಬೇಕು. ಇವಾಗ ಒಂದು ಪ್ಯಾನಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಮುಕ್ಕಾಲು ಲೀಟ್ರಷ್ಟು. ಇದಕ್ಕೆ ಒಂದು ಮೂರು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಶುಗರ್ ಹಾಕೋತಿದ್ದೀನಿ. ಶುಗರ್ ಹಾಕಿದ್ಮೇಲೆ ನೀಟಾಗಿ ಕುದಿಸ್ಕೋಬೇಕು ನೀರನ್ನ. ತುಂಬ ಏನು ಕುದಿಸೋದು ಬೇಡ, ಪಾಕ ಬರೋ ಥರ. ಸಕ್ಕರೆ ಎಲ್ಲ ಕರಗೋಷ್ಟು ಕುದಿಸಿದ್ರೆ ಸಾಕು. ಸಕ್ಕರೆ ಎಲ್ಲ ಕರ್ಗಿದ್ಮೇಲೆ ಈ ಥರ ಒಂದೊಂದಾಗಿ ಹಾಕ್ಕೋಬೇಕು ನೀಟಾಗಿ. ಎಲ್ಲ ಹಾಕಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ಬೇಯಿಸ್ಕೋಬೇಕು ನೀಟಾಗಿ. ಫೈವ್ ಮಿನಿಟ್ಸ್ ಆದಮೇಲೆ ತೆಗೆದು ನೀಟಾಗಿ ಮಡ್ಚಾಕೋಬೇಕು. ಇದು ತುಂಬ ಸಾಫ್ಟ್ ಇರುತ್ತೆ, ನೀಟಾಗಿ ನೋಡ್ಕೊಂಡು ಮಾಡಬೇಕು. ನೋಡಿ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಈ ರೀತಿ ಆಗಿರುತ್ತೆ. ಮತ್ತು ಅರ್ಧ ಲೀಟ್ರು ಹಾಲು ತೊಗೊಂಡು ಕಾಯೋಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಆರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು ನಾಲ್ಕೈದು ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೇಸರಿ ಇದ್ದರೆ ಕೇಸರಿ ಹಾಕ್ಕೊಳ್ಳಿ, ಕೇಸರಿ ಇಲ್ಲ ಅಂದರೆ ಕೇಸರಿ ಪೌಡರ್ ಬರುತ್ತೆ, ಅದನ್ನು ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ನ ನೀರಲ್ಲಿ ಕಲಸ್ಕೊಂಡು ಹಾಕ್ಕೋಬೇಕು, ಸ್ವಲ್ಪ ಗಟ್ಟಿ ಬರಲಿ ಅಂತ. ನಿಮಗೆ ಬೇಡ ಅಂದರೆ ಕಾರ್ನ್ಫ್ಲೋರ್ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಬಾದಾಮಿ ಮತ್ತು ಪಿಸ್ತಾ ಹಾಕ್ಕೋತಿದ್ದೀನಿ.
ಹಾಲನ್ನ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನೆಲ್ಲ ಹಾಕ್ಕೊಂಡು. ಆವಾಗಲೇ ಮಾಡಿಟ್ಕೊಂಡಿದ್ದನ್ನ ಈ ಥರ ರಸ ಇರುತ್ತೆ ಅದರಲ್ಲಿ, ಅದನ್ನೆಲ್ಲ ನೀಟಾಗಿ ತೆಗೆದು ಹಿಂಡಿ ಆಮೇಲೆ ಹಾಲೊಳಗಡೆ ಹಾಕಿ ಬೇಯಿಸ್ಕೋಬೇಕು ಒಂದು ಟೆನ್ ಮಿನಿಟ್ಸ್ ಅಷ್ಟು. ನೋಡಿ, ಈ ಥರ ನೀಟಾಗಿ ಕುದಿಸ್ಕೊಂಡ್ರೆ ರಸಮಲೈ ರೆಡಿಯಾಗಿರುತ್ತೆ. ಇದನ್ನು ಇವಾಗಲೇ ತಿನ್ನೋಕ್ಕಾಗಲ್ಲ, ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ಬಿಟ್ಟು ಆಮೇಲೆ ತಿನ್ನಬೇಕು ತಣ್ಣಗಾದಮೇಲೆ, ತುಂಬ ಚೆನ್ನಾಗಿರುತ್ತೆ.